ಗ್ರಾಚಾರ ತನಕ ಮೂವತ್ತೈದೇ ಬಂದಿದ್ದೆ. ಆಮೇಲೆ ಫಸ್ಟ್ ಪಿ ಯು ಸಿಗೆ ಹೋದ್ಮೇಲೆ ನಮ್ಮ ಅಣ್ಣ ಒಬ್ಬರಿದ್ರು, M S C P H D ಮಾಡಿದ್ರು ಬಾಟ್ನಿನಲ್ಲಿ. ಆ ಕಾಲದಲ್ಲಿ ಪಿ ಎಚ್ ಡಿ ಮಾಡೋದಂದ್ರೆ ಬಹಳ ಕಷ್ಟ. ಅವರು ಒಂದು ಚಾಲೆಂಜ್ ಮಾಡಿದ್ರು ನನಗೆ, ನಿನಗೊಂದು ವಾಚ್ ಕೊಡಿಸ್ತೀನಿ, ನೀನು ಫಸ್ಟ್ ಅಟೆಂಪ್ಟ್ ಪಾಸ್ ಆದರೆ ಪಿ ಯು ಸಿ ಅಂತ. ಪಿ ಯು ಸಿನಲ್ಲಿ ಸೆಕೆಂಡ್ ಕ್ಲಾಸ್ ಬಂದೆ. ವಾಚ್ ಕೊಡ್ಸೋಕ್ಕೆ ಅದು ಕ್ಯಾನ್ಸರ್ ಬಂದು ಸತ್ತೋಗ್ಬಿಟ್ಟಪ್ಪ. ನನಗೆ ಇನ್ಸ್ಪಿರೇಷನ್ ಕೊಟ್ಟು ಸೆಕೆಂಡ್ ಪಿ ಯು ಸಿನಲ್ಲಿ ಕೋಲಾರ ಕಾಲೇಜ್ಗೆಲ್ಲ ನಾನು ಟಾಪ್, ಡಿಗ್ರಿನಲ್ಲಿ ಮತ್ತೆ ಕೋಲಾರ ಡಿಸ್ಟ್ರಿಕ್ಟ್ಗೆ ಟಾಪ್. ನಾನು ಬದಲಾವಣೆ ಹೆಂಗಾಗ್ತದೆ ಅನ್ನೋದು, ಏ ನೀ ತಲ್ಕಾಯಿ లేదు, ನೀ ತಲ್ಕಾಯಿ లేదు, ನೀ ತಲ್ಕಾಯಿ లేదు ಅಂತ ಅನ್ನಕ್ಕೆ ಹೋಗ್ಬಾರ್ದು. ತಲಕಾಯಿ ಎವಡೋ ಹೋಗಿಂತ ಶುರು ಐతుంది. ఆడికి ముప్పై ఐదు తీసుకుంటే అంత రాజకీయ మనుషులు అవుతారు. ಆಮೇಲೆ ಡಿಗ್ರಿ ಮಾಡಿದೆ, ಎಲ್ ಎಲ್ ಬಿ ಮಾಡಿದೆ, ಎಂ ಎ ಮಾಡಿದೆ, ಲೆಕ್ಚರರ್ ಆಗಿ ಲಾಯರ್ ಆಗಿ ಮೂವತ್ಮೂರು ವರ್ಷ ಕೆಲಸ ಮಾಡಿದೆ. ಒಳ್ಳೆ ಒಂದು ಸ್ಕೂಲನ್ನು ಕೂಡ ಮುಳಬಾಗಿಲಲ್ಲಿ ಕರೆದೆ. ರಾಜಕೀಯದಲ್ಲಿ ಕೂಡ ಒಳ್ಳೆ ಸ್ಥಾನಮಾನವನ್ನು ಕೊಟ್ಟರು ನನಗೆ ಜನ, ಮತ್ತೆ ನಮ್ಮ ಮುಖಂಡರೆಲ್ಲ ಕೂಡ ಎಲ್ಲ ಸಾಧನೆ ಕೂಡ ಮಾಡ್ಕೊಂಡು. ಯಾಕೆಂದ್ರೆ ಮಕ್ಕಳನ್ನ ಮೊದಲು ಹೀಯಾಳಿಸೋದನ್ನ ನಾವು ಬಿಡಬೇಕು. ಎಲ್ಲರಲ್ಲೂ ಕೂಡ ಒಂದೇ ರೀತಿಯಾದಂತ ವಿದ್ವತ್ತು ಮತ್ತು ಇದು ಇರ್ತದೆ. ಆದ್ರೆ ಅದನ್ನ ಯಾವ ರೀತಿ ಅವ್ರು ಬೆಳೆಸ್ಕೊಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಡಿಗ್ರಿ ಆದ್ಮೇಲೆ ನಾನು ಕೂಡ ಒಂದು ಒಂದ್ ಸಾರಿ ಎರಡು ಸಾರಿ I A S ತಗೊಂಡಿದ್ದೆ. ಗ್ರಾಚಾರ ಪ್ರಿಲಿಮಿನರಿ ಪಾಸ್ ಆಗ್ತದೆ. ಆಮೇಲೆ I A S ಬೇಡ, ಅದಕ್ಕೆ ಅದ್ರ ತಮ್ಮ ಒಬ್ಬನಿದ್ದಾನೆ ಕೆ ಎ ಎಸ್. ಆ ಕೆ ಎ ಎಸ್ ಎಕ್ಸಾಮ್ಸ್ ತಗೊಂಡೆ ನಾನು. ಆರು ಸಾರಿ ಅಟೆಂಪ್ಟ್ ಮಾಡಿದೆ, ಮೂರು ಸಾರಿ ಇಂಟರ್ವ್ಯೂ ಹೋಗಿದ್ದೆ, ಮೂರು ಸಾರಿ ಇಂಟರ್ವ್ಯೂ ಹೋಗಿದ್ದೆ. ಆದ್ರೆ ಭಾರ ಭಾಳ ಹಾಕ್ಬೇಕಾಗಿತ್ತು ಅವಾಗ, ಭಾರ ಭಾಳ ಹಾಕ್ಬೇಕಾಗಿತ್ತು. ಅಷ್ಟೊಂದು ಭಾರ ನನ್ನ ಹತ್ರ ಇರಲಿಲ್ಲ. ಇಲ್ಲ ಅಂದ್ರೆ ಯಾವ್ದನ್ನ ಕಲ್ಯಾಣ ಭಾಗ್ಯ ಮಾಡ್ಕೊಂಡಿದ್ರೆ ಬೇಕಾದ್ರೆ ಎಲ್ಲ ಕೊಡಿಸ್ಬಿಡೋದು. ಆ ಕಲ್ಯಾಣ ಭಾಗ್ಯ ಬೇಡ ಅಂತೇಳಿ ಸುಮ್ಮನೆ ಇದ್ಬಿಟ್ಟೆ. ಕೊನೆಗೆ ಮೂರು ಸಾರಿ ಇಂಟರ್ವ್ಯೂ ಹೋಗಿ ಮೂರು ಸಾರಿ ಕೂಡ ಸೆಲೆಕ್ಟ್ ಆಗಲಿಲ್ಲ. ಒಬ್ಬ I A S officer ಆಗ್ಬೇಕಾದ್ರೆ ಅದರ ಕಷ್ಟ ಯಾರು I A S officer ಆಗಿರ್ತಾನೋ ಅವ್ರಿಗೆ ಗೊತ್ತಿರುತ್ತೆ.
ಆ ಕಷ್ಟಪಟ್ಟು ಪ್ರತಿ ದಿನ ಒಂದು ಟೈಮ್ ಟೇಬಲ್ ಹಾಕೊಂಡು ಅವ್ರು ಓದೋ ರೀತಿ ಮಿನಿಮಮ್ ಎಂಟರಿಂದ ಹನ್ನೆರಡು ಗಂಟೆ ಹೊತ್ತು ಓದ್ತಾರೆ. ಇಲ್ಲ ಅಂದ್ರೆ ಸಾಧನೆ ಮಾಡೋಕ್ಕಾಗಲ್ಲ. ನಿಮ್ಮನ್ನೆಲ್ಲ ಯಾಕೆ ಇವತ್ತು ಇಲ್ಲಿ ಕರೆಸಿದ್ದೀನಿ? ಅರೇ ಬಾಬು ಅವ್ರನ್ನ ಒಬ್ಬರನ್ನ ಕರೆಸಿ ನಾವು ಸನ್ಮಾನ ಮಾಡಿ ಕಳಿಸ್ಬೋದಾಗಿತ್ತಲ್ಲ. ನಿಮ್ಮನ್ನೆಲ್ಲ ಯಾಕೆ ಕರೆಸಿದ್ದೀನಿ ಅಂತಂದ್ರೆ ನಿಮ್ಗೆಲ್ರಿಗೂ ಮಕ್ಕಳಿದ್ದಾರೆ. ನೀವು ಯಾಕೆ ಈ ರೀತಿ ಯೋಚನೆ ಮಾಡಬಾರ್ದು? ನಮ್ಮದು ನಮ್ಮ ಜಿಲ್ಲೆ ಬಹಳ ಹಿಂದುಳಿದಂತ ಜಿಲ್ಲೆ, ಬರಗಾಲ ಯಾವಾಗಲೂ ಬರ್ತಾ ಇರುವಂತ ಜಿಲ್ಲೆ. ಮೊದಲಿಗೆ ಏನ್ ಹೇಳ್ತಾ ಇದ್ರು ಕೆ ಎ ಎಸ್ ಅಂದ್ರೆ ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ. ಅಂದ್ರೆ ಕೋಲಾರದವರು ಅಷ್ಟು ಜನ ಇರ್ತಾ ಇದ್ರು ಕೆ ಎ ಎಸ್ ಅಲ್ಲಿ, ಅಡ್ಮಿನಿಸ್ಟ್ರೇಷನ್ ಅಲ್ಲಿ, I A S ಅಲ್ಲಿ ಕೂಡ ಇರ್ತಾ ಇದ್ರು. ಆದ್ರೆ ಈಚಿನ ದಿನಗಳಲ್ಲಿ ಇದು ಬಹಳ ಕಡಿಮೆ ಆಗ್ತಾ ಇದೆ. ಇದನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು, ಒತ್ತು ಕೊಡಬೇಕು. ನಿಮ್ಮ ಮುಖಾಂತರ ಇದು ಎಲ್ರಿಗೂ ಹೋಗ್ಬೇಕು. ಎಜುಕೇಶನ್ ಅನ್ನೋದು ಒಂದು ಪ್ರಾವರ್ಬ್ ಬರೀತಾರೆ ಇದರಲ್ಲಿ, ದುಡ್ಡೇ ದೊಡ್ಡಪ್ಪ ಅಂತ, ವಿದ್ಯೆ ಅವರ ಅಪ್ಪ. ಅವ್ರು ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ. ವಿದ್ಯೆಯನ್ನ ನಾವು ನಮ್ಮ ಮಕ್ಕಳಿಗೆ ಕೊಡಿಸ್ಬೇಕು. ನಾರಾಯಣಪ್ಪನವ್ರು ಹೇಳಿದಾಗೆ ನಾವು ನಮ್ಮ ಮಕ್ಕಳ ಮೇಲೆ ಇಂಥದೇ ಓದು ಅಂತ ಇಂಪೋಸ್ ಮಾಡಬಾರ್ದು, ಇದನ್ನೇ ಓದು ಅಂತ ನಾವು ಹೇಳಬಾರ್ದು, ತಪ್ಪಾಗ್ತದೆ. ನಾವು ಅವ್ರಿಷ್ಟಕ್ಕೆ ಬಿಡ್ಬೇಕು ನಾವು ಓದೋದನ್ನ. ಅದಕ್ಕೂ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀವಿ. ನಾವು ಫೋರ್ಸ್ ಮಾಡಿದ್ರೆ ಏನಾಗುತ್ತೆ? ನಮ್ಮ ಚಿಕ್ಕಪ್ಪನ ಮಗ ನನ್ನ ತಮ್ಮನೇ, ನಮ್ಮ ಮನೆಯಲ್ಲಿ ಅವಾಗ ಯಾರು ಡಾಕ್ಟರ್ಗಳಿರ್ಲಿಲ್ಲ, ಸುಮಾರು ಇಪ್ಪತ್ತು ವರ್ಷದ ಹಿಂದೆ. ಅವನು ಫ್ರೀ ಸೀಟ್ ತಗೊಂಡ್ಬಿಟ್ಟ ಡಾಕ್ಟರ್ಗೆ. ಜೊತೆಗೆ ಸೂರತ್ಕಲ್ಲಲ್ಲಿ ಅವನಿಗೆ ಎಲೆಕ್ಟ್ರಾನಿಕ್ಸು ಅಲ್ಲಿ ಸಿಕ್ಕಿತ್ತು. ಅವನು ಸೂರತ್ಕಲ್ ಎಕನಾಮಿ ಇದು ಎಲೆಕ್ಟ್ರಾನಿಕ್ಸ್ ಹೋಗ್ತೀನಿ, ನನಗೆ ಎಂ ಬಿ ಬಿ ಎಸ್ ಬೇಡ. ಅವ್ರ ಅಮ್ಮನೊಂದು ಹೇಳ್ಬಿಟ್ಟು ಅವನಿಗೆ, ನಾನೊಂದು ಹೇಳ್ಬಿಟ್ಟೆ, ಮುಚ್ಕೊಂಡು ಎಂ ಬಿ ಬಿ ಎಸ್ ಹೋಗುವ. ಹತ್ಕೊಂಡು ಸುಲ್ಕೊಂಡು ಎಂ ಬಿ ಬಿ ಎಸ್ ಹೋದ. ಫಸ್ಟ್ ಇಯರ್ ಎಕ್ಸಾಮ್ಗೆ ಹೋಗ್ಲಿಲ್ಲ ಅವನು. ನಾನು ಹೋದೆ ಮಂಗಳೂರಿಗೆ. ಏ ಯಾವ ಯಾಕೋ ಏನೋ ಅಂದ್ರೆ, ಅಣ್ಣ ಈ ಅನಾಟಮಿ ಇದೆಯಲ್ಲ, ಇದು ನನ್ನ ಜನ್ಮದಲ್ಲಿ ಪಾಸ್ ಮಾಡೋಕ್ಕಾಗಲ್ಲ ಅಣ್ಣ. ಎಕ್ಸಾಮ್ಗೆ ಹೋಗ್ತಾ ಇದ್ದೆ. ಎಕ್ಸಾಮ್ ಟೈಮ್ ನಾವು ಹೋಗ್ಬೇಕು, ಅವನ ಸೂಪರ್ವಿಷನ್ ಮಾಡಬೇಕು. ಅವನು ಕೋಲಾರ ಕಾಲೇಜಲ್ಲಿ ನಂಬರ್ ಒನ್. ಅವನ ಹೆಸರು ಹೇಳ್ತೀನಿ, ಎಲ್ರಿಗೂ ಬಹಳ ಜನ ಗೊತ್ತಿರುತ್ತೆ. ಆಮೇಲೆ ನಾವು ಹೋಗಿ ಅನಾಟಮಿ ಬರ್ಸಿದ್ರೆ ಯೂನಿವರ್ಸಿಟಿಗೆ ಫಸ್ಟ್ ಅನಾಟಮಿ. ಸರಿ ಆಯ್ತು, ಎಂ ಬಿ ಬಿ ಎಸ್ ಮುಗಿಸ್ದ.
ಹೈದರಾಬಾದು ಇದಿದೆಯಲ್ಲ ವಿವೇಕಾನಂದ ಇದು, ಅದಕ್ಕೆ ಲೆಟರ್ ಬರ್ಕೊಟ್ಟಿದ್ದಾನೆ, ನಾನು ಸರ್ವಿಸ್ ಮಾಡ್ಕೊಂಡಿದ್ದು ಹೋಗ್ತೀನಿ, ನನಗೇನು ಬೇಡ. ಮತ್ತೆ ಎರಡು ಬಿಟ್ವಿ, ಅವ್ರ ಅಮ್ಮನೊಂದು ಎರಡು ನಾನೊಂದು ಎರಡು ಬಿಟ್ವಿ. ಮತ್ತೆ ಆಯ್ತು ಅಂತೇಳಿ ಮತ್ತೆ ಎಂ ಡಿಗೆ ಹೋದ, ಎಂ ಡಿ ಮಾಡ್ದ. ಎಂ ಡಿ ಮಾಡಿದ್ಮೇಲೆ ಓ ಇವ್ನು ಹಿಂಗೆ ಬಿಟ್ರೆ ಇವ್ನು ಇನ್ನ ಏನೇನೋ ಮಾಡ್ತಾನೆ ಅಂತೇಳಿ ಮದುವೆ ಮಾಡ್ಬಿಟ್ವಿ. ಆ ಯಾರು ಅಂದ್ರೆ ಇಲ್ಲೇ ಇದ್ದಾನೆ ಡಾಕ್ಟರ್ ಮನು ಅಂತ. ಡಾಕ್ಟರ್ ಮನು ಅಂತ ಬಹಳ ಇಂಟೆಲಿಜೆಂಟ್, ಎಲ್ರಿಗೂ ಗೊತ್ತಿದೆ. ಆದ್ರೆ ಅವನು ಎಲೆಕ್ಟ್ರಾನಿಕ್ಸ್ ಹೋಗಿದ್ರೆ.